ಸರ್ಕಾರದ ಹತ್ತಿಕ್ಕಿ ನಾಮನಿರ್ದೇಶನವಾದ ಗವರ್ನರ್ ಕೈಗೆ ಅಧಿಕಾರವನ್ನು ಕೊಟ್ಟು ಗೆದ್ದಿರ್ತಕ್ಕಂಥ ಪ್ರತಿನಿಧಿಗೆ ಅವಮಾನ ಮಾಡಿರ್ತಕ್ಕಂಥ ಯಾವುದಾದ್ರೂ ಸರ್ಕಾರ ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿಯ ಮೋದಿ ಸರ್ಕಾರ. ಇವರ ಉದ್ದೇಶ ಏನು? ಏಕ ವ್ಯಕ್ತಿ, ಏಕದೇಶ, ಏಕ ಊಟ, ಏಕವಾಸ, ಆಯ್ತಾ ಆಯ್ತಾ ಆಮೇಲೆ ಏಕ ಭಾಷೆ, ಏಕ ಸಂಸ್ಕೃತಿ, ಏಕ ವಿವಿಧತೆಯಲ್ಲಿ ಏಕತೆ ಇರೋ ಈ ದೇಶದಲ್ಲಿ ಇಂತಹ ಅತಂತ್ರ ಸ್ಥಿತಿಯನ್ನು ತರೋದಾದ್ರೆ ಇಂಥವರಿಗೆ ಯಾಕೆ ನಾವು ಮತ ಹಾಕಬೇಕು ಅನ್ನೋದನ್ನ ಈ ಚುನಾವಣೆಯಲ್ಲಿ ಯೋಚನೆ ಮಾಡಬೇಕಾಗಿದೆ ಬಂಧುಗಳೇ. ಬಿಜೆಪಿ ಸಂಸದರು, ಬಿಜೆಪಿಯ ಸಂಸದರು ಸಹ ದುಃಖದಲ್ಲಿ ಹೇಳ್ತಾ ಇದ್ದೀನಿ, ಸತ್ತಂತೆ ಮಲಗಿದ್ದಾರೆ. ಅವರಿಗೆ ಜೀವ ಇದೆ, ಮಾತಿಲ್ಲ, ಧ್ವನಿ ಇಲ್ಲ. ಯಾಕಿಲ್ಲ? ಈ ವ್ಯಕ್ತಿ ಧ್ವನಿ ತಿಂದಾಕಿದ್ರೆ. ಈಗ ಕೇವಲ ಸಂಸದರು ಮಾತ್ರ ಧ್ವನಿ ತಿಂದಾಕೋದು ಬೇಡ ಅಂತ ಇಡೀ ಜನ ಮತದಾರರ ಧ್ವನಿಗೂ ಕೂಡ ಹತ್ತಿಕ್ತಾ ಇದ್ದಾರೆ ಇವತ್ತಿನ ದಿವಸ, ಚುನಾವಣೆಯೇ ಇಲ್ಲದೆ ಇರೋ ರೀತಿಯಲ್ಲಿ ಸರ್ವಾಧಿಕಾರದ ಧೋರಣೆ. ಅದಕ್ಕೆ ನಾವಿಲ್ಲೀಗ ಸರ್ವಾಧಿಕಾರವನ್ನು ತೊಲಗಿಸಿ ಪ್ರಜಾಪ್ರಭುತ್ವ ಉಳಿಸಿ, ನಮ್ಮ ಧೋರಣೆ ಈಗ ಸರ್ವ ಸರ್ವಾಧಿಕಾರಿಗಳನ್ನು ತೊಲಗಿಸಿ ಪ್ರಜಾಪ್ರಭುತ್ವ ಉಳಿಸಿ, ಅಂದ್ರೆ ರಿಮೂವ್ ಡಿಕ್ಟೇಟರ್ಶಿಪ್, ಸೇವ್ ಡೆಮಾಕ್ರಸಿ. ಈಗ ಸಂಯುಕ್ತ ಸಂಘ, ರಾಷ್ಟ್ರದ ಸಂಘ ಇದೆ ನೋಡಿ, ಸಂಯುಕ್ತ ರಾಷ್ಟ್ರ ಯು ಎನ್, ಹಿಂದೆ ಯು ಎನ್ ಅಂತ ಇತ್ತು. ಜರ್ಮನಿಯವರು ಕೂಡ ಇದಕ್ಕೆ ಟೀಕೆ ಮಾಡಿದ್ದಾರೆ ಇವರ ವ್ಯವಸ್ಥೆಯನ್ನ. ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕ ಟೀಕೆ ಮಾಡಿದೆ. ಯು ಎನ್ ಏನ್ ಹೇಳಿದೆ? ಸಿವಿಲ್ ರೈಟ್ಸ್ ಒಂದು, free fair and timely trial, free fair and timely trial, ಇನ್ನೊಂದು ಫ್ರೀ ಅಂಡ್ ಫೇರ್ ಎಲೆಕ್ಷನ್ಸ್. ಅಂದ್ರೆ ನಾಗರಿಕ ಹಕ್ಕುಗಳನ್ನ ರಕ್ಷಣೆ ಮಾಡ್ತಾ ಇಲ್ಲ ನೀವು, ಸ್ವಾತಂತ್ರ್ಯ ಮತ್ತು ಸಮಯಬದ್ಧವಾದ ನ್ಯಾಯಿಕ ಪ್ರಕ್ರಿಯೆ ನಡೀತಾ ಇಲ್ಲ. ಹಾಗಾಗಿ ವರ್ಷಗಟ್ಟಲೆ ಜೈಲಿನಲ್ಲಿರೋದು, ಯಾವ ಸಾಕ್ಷಿ ಸಿಗದೆ ಇರ್ಲಿ, ದುಡ್ಡು ಸಿಗದೆ ಇರ್ಲಿ, ಅವ್ರಿಗೆ ಇಷ್ಟ ಬಂದಂಗೆ ಮಾಡ್ಕೊಂಡಿರ್ತಕ್ಕಂಥದ್ದು. ಆಮೇಲೆ ಫ್ರೀ ಅಂಡ್ ಫೇರ್ ಎಲೆಕ್ಷನ್, ಸ್ವಾತಂತ್ರ್ಯ ಮತ್ತು ನಿಷ್ಪಕ್ಷವಾದ ಚುನಾವಣೆ, ನಿಷ್ಪಕ್ಷವಾದ ಚುನಾವಣೆ ಸಾಧ್ಯವೇ ಇಲ್ಲದಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಯಾಕೆ? ಕಾಂಗ್ರೆಸ್ ಪಕ್ಷದ ಆದಿಯಾಗಿ ಬೇಕಾದಷ್ಟು ಪಕ್ಷಗಳ ದುಡ್ಡನ್ನ ಕಾಚೆಗೆ ತೆಗೆದು ಖರ್ಚು ಮಾಡಕ್ಕೆ ಆಗದೆ ಇರುತ್ತಾರೆ. ಅದು ಇವತ್ತಿನ ದಿವಸ ಅವ್ರಿಗೆ ಇಕ್ಕಟ್ಟು ಕೊಟ್ಟಿದ್ದಾರೆ, ಸೀಸ್ ಮಾಡಿದ್ದಾರೆ. ಇನ್ನೊಂದು ಟ್ಯಾಕ್ಸ್ ಅಂತ ಸೀಸ್ ಮಾಡಿದ್ದಾರೆ. ಅವ್ರದಕ್ಕೆ ಏನ್ ತೊಂದರೆ ಇಲ್ಲ, ನಾಲ್ಕು ಸಾವಿರದ ಕೋಟಿಗಿಂತ ಹೆಚ್ಚು ಅವ್ರು ಕಟ್ಟಬೇಕಂತೆ ಟ್ಯಾಕ್ಸಿ, ಅವ್ರ ಮೇಲೆ ಯಾವುದೇ ಸೀಸ್ ಇಲ್ಲ. ಅಂದ್ರೆ ಯಾರೂ ದುಡ್ಡು ಖರ್ಚು ಮಾಡಬಾರ್ದು ನಮ್ಮನ್ನು ಬಿಟ್ಟು, ಯಾರೂ ದರೋಡೆ ಮಾಡಬಾರ್ದು ನಮ್ಮನ್ನು ಬಿಟ್ಟು, ಯಾರೂ ಕಳ್ತನ ಮಾಡಬಾರ್ದು ನಮ್ಮನ್ನು ಬಿಟ್ಟು. ಆದ್ರೆ ನಾವು ಕಳ್ತನ ನೀವ್ ಹೇಳಂಗಿಲ್ಲ, ಆ ಹೇಳಿದ್ರೆ ನಿಮ್ಮನ್ನು ಒಳಗಾಗ್ತೀವಿ. ಈ ತರಹ ಧೋರಣೆ ಇರೋದ್ರಿಂದ ನಮ್ಮ ಮಂತ್ರಿಗಳು ಮಾತಾಡ್ಬೇಕಾದ್ರಿಂದ ನಾನು ಹೆಚ್ಚು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಈ ಈ ಈ ಸಂಯುಕ್ತ ರಾಷ್ಟ್ರ ಏನ್ ಮಾಡಿದ ಅದು ದೊಡ್ಡ ಅವಮಾನ. ಎರಡನೇ ಸತಿ ಅವ್ರಿಗೆ ಮನವಿ ಮಾಡೋದು ಕೂಡ ಅವ್ರು ಕೇಳಿಲ್ಲ, ಅಷ್ಟು ಅನ್ಯಾಯ ಆಗ್ತಿದೆ ಅಂತ ಗೊತ್ತಾಗಿ ಪ್ರಪಂಚದಾದ್ಯಂತ ಕೇಜ್ರಿವಾಲ್ ರವರ ಬಂಧನಕ್ಕೆ ಪ್ರತಿಕ್ರಿಯೆ ಬರ್ತಿರೋದೇ ಸಾಕ್ಷಿ. ಯಾರಾದ್ರೂ ಸೆಟ್ ಹೊಡೆಯಕ್ಕೆ ಸಾಧ್ಯ ಇದ್ರೆ ಮೋದಿಗೆ ಅದು ಕೇಜ್ರಿವಾಲ್, ಕೇಜ್ರಿವಾಲ್, ಕೇಜ್ರಿವಾಲ್. ಅದಕ್ಕೆ ನಾವು ಇಂಡಿಯಾ ಗೆಲ್ಲಿಸಿ ಪ್ರಜಾಪ್ರಭುತ್ವ ಉಳಿಸಿ ಅಂತ ನಾನು ಮಾತು ಹೇಳಿ ಮಂತ್ರಿಗಳಿಗೆ ಮಾತಾಡೋದಕ್ಕೆ ಅವಕಾಶ ಕೊಡ್ತೀನಿ. ಧನ್ಯವಾದಗಳು.